ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಹೆಲ್ದಿ ಆದಂತಹ ಡ್ರೈ ಫ್ರೂಟ್ಸ್ ಉಂಡೆಯನ್ನ ಹೇಗೆ ಮಾಡುದು ಅಂತ ನೋಡುವ. ನಾನಿಲ್ಲಿ ಕೆಲವು ಡ್ರೈ ಫ್ರೂಟ್ಸ್ ಅನ್ನ ತಗೊಂಡಿದ್ದೇನೆ. ನಾನು ಬಾದಾಮಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಗೋಡಂಬಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ದ್ರಾಕ್ಷಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಖರ್ಜೂರವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಗಸಗಸೆ ತಗೊಂಡಿದ್ದೇನೆ, ಹಾಗೆ ಗೋಂದ್ ಅಂಟ್ ಅಂತ ಏನ್ ಹೇಳ್ತೇವೆ ಅದನ್ನ ತಗೊಂಡಿದ್ದೇನೆ. ಹಾಗೆ ಒಂದ್ ಸ್ವಲ್ಪ ಒಂದು ಕಪ್ಪಿಗಾಗುವಷ್ಟು ತೆಂಗಿನ ತುರಿಯನ್ನ ತಗೊಂಡಿದ್ದೇನೆ. ಕೊಬ್ಬರಿ ತುರಿಯನ್ನ ತಗೊಳ್ಳಿ ನೀವು. ಈಗ ನಾನು ಇದನ್ನೆಲ್ಲ ಒಂದೇ ಅಳತೆಯಲ್ಲಿ ಆದಷ್ಟು ತಗೊಂಡಿದ್ದೇನೆ. ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಮತ್ತೆ ಬಾದಾಮಿಯನ್ನ ಒಂದು ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ಗೋಂದು ಕಾಲ್ ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ಹಾಗೆ ಗಸಗಸೆಯನ್ನ ಅರ್ಧ ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ತೆಂಗಿನಕಾಯಿ ತುರಿಯನ್ನು ಕೂಡ, ಅದೇ ಕೊಬ್ಬರಿ ತುರಿಯನ್ನು ಕೂಡ ಒಂದು ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ನೀವು ಇದನ್ನ ನಿಮ್ಗೆ ಬೇಕಾದ ರೀತಿಯಲ್ಲಿ ತಗೊಳ್ಬೋದು. ಕೆಲವು ಜಾಸ್ತಿ ತಗೊಳ್ಬೋದು, ಕೆಲವನ್ನ ಕಮ್ಮಿಯಾಗಿನೂ ತಗೊಳ್ಬೋದು. ಮತ್ತೆ ನಿಮ್ಗೆ ಬೇಕಾದ ಬೇರೆ ಡ್ರೈ ಫ್ರೂಟ್ಸ್ ಯಾವ್ದಾದ್ರು ಬೇಕು ಅಂತ ಇದ್ರೆ ಅದನ್ನು ಕೂಡ ನೀವು ಇಲ್ಲಿಗೆ ಮಿಕ್ಸ್ ಮಾಡಿಕೊಳ್ಬೋದು. ಈಗ ನಾವಿದನ್ನೆಲ್ಲ ಹುರ್ಕೊಳ್ಬೇಕು. ಡ್ರೈ ಆಗಿ ನಾವು ಹುರ್ಕೊಳ್ವ, ರೋಸ್ಟ್ ಮಾಡ್ಕೊಳ್ಬೇಕು. ಆದಷ್ಟು ಸಪ್ರೇಟ್ ಆಗಿಯೇ ರೋಸ್ಟ್ ಮಾಡಿಕೊಳ್ಳುವ, ಇಲ್ಲದಿದ್ರೆ ಯಾವ್ದಾದ್ರು ಕೆಲವೆಲ್ಲ ಬೇಗ ಕರಟಿ ಹೋಗ್ಬೋದು. ಅದರಿಂದಾಗಿ ಸಪ್ರೇಟ್ ಆಗಿ ಒಂದೊಂದನ್ನೇ ನಾವು ಡ್ರೈ ಆಗಿ ರೋಸ್ಟ್ ಮಾಡಿಕೊಳ್ಳುವ. ಆದಷ್ಟು ಸಣ್ಣ ಉರಿಯಲ್ಲಿಟ್ಟುಕೊಂಡು ರೋಸ್ಟ್ ಮಾಡಿಕೊಳ್ಳುವ. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ನಾವೀಗ ಹುರ್ಕೊಂಡಾಗಿದೆ. ನಾನೀಗ ಪಾಕ ಮಾಡ್ಲಿಕ್ಕೆ ಬೆಲ್ಲ ತಗೊಂಡಿದ್ದೇನೆ. ಬೆಲ್ಲ ನೀವೆಷ್ಟು ಡ್ರೈ ಫ್ರೂಟ್ಸ್ ತಗೊಳ್ತೀರಾ ಅದಕ್ಕೆ ಸರಿಯಾಗಿ ತಗೊಳ್ಬೇಕು. ಆದ್ರೆ ಇಲ್ಲಿ ಖರ್ಜೂರ ಮತ್ತೆ ನಾವು ತಗೊಂಡಂತಹ ದ್ರಾಕ್ಷಿ ಸಿಹಿ ಇರುವುದ್ರಿಂದಾಗಿ ನಾನು ಯಾವ ಅಳತೆಯಲ್ಲಿ ಅಂತ ಹೇಳಿದ್ರೆ ಎಷ್ಟು ಗೋಡಂಬಿ ತಗೊಂಡಿದ್ದೇನೆ, ಎಷ್ಟು ಬಾದಾಮಿ ತಗೊಂಡಿದ್ದೇನೆ, ಹಾಗೆ ತೆಂಗಿನ ತುರಿ, ಇದಕ್ಕೆ ಅಳತೆಗೆ ಸರಿಯಾಗಿ ನಾನು ಇಲ್ಲಿ ಬೆಲ್ಲವನ್ನ ತಗೊಳ್ತಾ ಇದ್ದೇನೆ. ಒಂದು 2.5 ಕಪ್ಪಿಗಾಗುವಷ್ಟು ನಾನು ಬೆಲ್ಲವನ್ನ ತಗೊಳ್ತಾ ಇದ್ದೇನೆ. ಇದನ್ನ ನಾವೀಗ ಪಾಕ ಮಾಡಿಸ್ಕೊಳ್ಳುವ. ಒಂದು ಕಾಲ್ ಲೋಟ ನೀರು ಹಾಕೊಂಡು ಒಂದು ಅಂಟು ಪಾಕ ಬರುವ ಹಾಗೆ ನಾವು ಪಾಕ ಮಾಡಿಕೊಳ್ಳುವ. ಇಲ್ಲಿ ಈಗ ಪಾಕ ಆಗ್ತಾ ಉಂಟು. ಈಗ ಪಾಕ ನಾವಿದನ್ನ ಈ ತರ ಒಂದ್ ಸ್ವಲ್ಪ ಮುಟ್ಟಿದಾಗ ಅದು ನಮ್ಮ ಕೈಗೆ ಅಂಟುವ ಹಾಗೆ ಇರಬೇಕು. ಹಾಗೆ ಅದು ಅಂಟಿದೆ ಅಂತಾದ್ರೆ ನಾವು ಪಾಕ ಆಗಿದೆ ಅಂತ ಅರ್ಥ. ಸೊ ನಾವಿದನ್ನ ಒಲೆ ಆಫ್ ಮಾಡಿಕೊಳ್ಳುವ. ಇದು ನಮ್ಮ ಕೈಗೆ ಸ್ಟಿಕ್ಕಿ ಆಗಿ ನಮ್ಗೆ ಸಿಕ್ಬೇಕು. ಈ ಪಾಕವನ್ನ ಡ್ರೈ ಫ್ರೂಟ್ಸ್ಗೆ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನಮ್ಗೆ ಬೇಕಾದಂತಹ ಸೈಜ್ಗೆ ಉಂಡೆಯನ್ನ ಕಟ್ಟಿಕೊಳ್ಳುವ. ನೋಡಿ, ರುಚಿ ರುಚಿಯಾದಂತಹ ಹೆಲ್ದಿಯಾದಂತಹ ಡ್ರೈ ಫ್ರೂಟ್ಸ್ ಉಂಡೆ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ. ಇನ್ನು ಹಬ್ಬದ ಸೀಸನ್ ಅಲ್ಲಿ ನಾವು ಮನೆಯಲ್ಲಿಯೇ ಸ್ವೀಟನ್ನ ಮಾಡಿಕೊಳ್ಬಹುದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.